ಅನಂತ್ ಫೌಂಡೇಶನ್ಗೆ ಶುಭ ಹಾರೈಸುತ್ತಾ, ಇದು ಇಂಟರ್ನ್ಯಾಷನಲ್ ಮಾಫಿಯಾ ಆಗಿಬಿಟ್ಟಿದೆ. ಡ್ರಗ್ಸು ಮಾಫಿಯಾ ಇದೆಲ್ಲ ಜಗತ್ತಿನಾದ್ಯಂತ ಇಡೀ ಭಾರತಕ್ಕೆ ಡ್ರಗ್ಸು ಹೆಚ್ಚಿನ ರೀತಿಯಲ್ಲಿ ಹರಿದು ಬರುತ್ತಿದೆ. ಅದಕ್ಕೆ ರಾಜಕಾರಣಿಗಳು ಕುಮ್ಮಕ್ಕು ಇದೆ. ಆದ ಕಾರಣ ರಾಜಕಾರಣಿಗಳು ಇದರ ಈ ಡ್ರಗ್ಸು ಮತ್ತು ಗಾಂಜಾ ಈ ವಿಚಾರಗಳನ್ನು ಆದಷ್ಟು ಆಮದು ಮಾಡಿಕೊಳ್ಳದೆ ಮಾಡಿಕೊಳ್ಳಕ್ಕೆ ಬರದೇ ಇರೋ ರೀತಿ ಕಠಿಣ ಕಾನೂನುಗಳನ್ನು ಕ್ರಮ ಕೈಗೊಳ್ಳೋಕ್ಕೆ ಕಾನೂನು ರಚನೆ ಮಾಡಬೇಕು ಮತ್ತು ಕಾನೂ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾನು ವಿನಂತಿ ಕೊ ವಿನಂತಿ ಮಾಡಿಕೊಳ್ತೇನೆ. ಸಾಮಾನ್ಯ ಜನರ ಮಕ್ಕಳಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತಂದರೆ, ಶ್ರೀಮಂತರ ಮಕ್ಕಳಿಗೂ ಮತ್ತು ಸಾಮಾನ್ಯ ಮಕ್ಕಳಿಗೂ ತುಂಬ ವ್ಯತ್ಯಾಸ ಇದೆ. ಶ್ರೀಮಂತರ ಮಕ್ಕಳ ಹತ್ರ ದುಡ್ಡಿರುತ್ತೆ, ಅವರು ದುಶ್ಚಟಗಳಿಗೆ ವ್ಯಸನಗಳಿಗೆ ಭಾಗಿಯಾದರೂ ಅವರು ಕಂಟ್ರೋಲ್ ಆಗಿ ವಾಪಸ್ ರಿಕವರಿ ಆಗೋ ಚಾನ್ಸಸ್ ಇದೆ. ಬಡವ ಮಕ್ಕಳು ಅದೇ ರೀತಿ ಡ್ರಗ್ಸ್ ಚಟಗಳಿಗೆ ವ್ಯಸನಿಗಳಾದರೆ ಅವ್ರು ರಿಕವರಿ ಆಗೋದು ತುಂಬ ಕಷ್ಟ ಆಗುತ್ತೆ. ಖಂಡಿತವಾಗಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ. ನಮ್ಮ ದೇಶಕ್ಕೆ ಸಿ ಸಿ ಬಿಯಲ್ಲಿ ಈಗ ನಮ್ಮ ಕರ್ನಾಟಕ ಸಿ ಸಿ ಬಿಯಲ್ಲಿ ಪ್ರತಿದಿನವೂ ರೈಡ್ ಮಾಡ್ತಾರೆ, ಪ್ರತಿದಿನ ರೈಡ್ ಆಗ್ತಾ ಇದೆ. ಅದು ಗಾಂಜಾ ಬರುತ್ತೆ ಮತ್ತು ಏನೇನೋ ಇರುತ್ತೆ ಅದರಲ್ಲಿ, ಗಾಂಜಾ ಮತ್ತು ಡ್ರಗ್ಸು ಮ ಏನೋ ಅಫೀಮು ಏನೇನೋ ವಿಚಾರಗಳು ತುಂಬ ಇದೆ ಅದರಲ್ಲಿ. N D P S act ಕೆಳಗಡೆ ಬರುತ್ತೆ. ಆ N D P S act ಕಠಿಣವಾದ ಕಾನೂನು ಇದೆ, ಆದರೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕಠಿಣ ಕ್ರಮ ಕಾನೂನು ರಚನೆ ಆಗಬೇಕು. ಮತ್ತು ನಮ್ಮ ಕರ್ನಾಟಕದಲ್ಲಿ ಕಾಲೇಜ್ಗಳಲ್ಲಿ ಮತ್ತು ಯೂನಿವರ್ಸಿಟಿಗಳಲ್ಲಿ ತುಂಬ ಹರಿದಾಡ್ತಾ ಇದೆ. ನಮ್ಮ ಹೋಮ್ ಮಿನಿಸ್ಟರ್ ಅದರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.